ನಮಸ್ಕಾರ ಕರ್ನಾಟಕ. ಏನು ಗುರು, ಈ 21ನೇ ತಾರೀಕು rakshak bullet ಅವ್ರ ಬರ್ಡೇ ಇದೆ. ದಯವಿಟ್ಟು ಫ್ಯಾನ್ಸ್ ಎಲ್ಲ ಜಾಸ್ತಿ ಯಾರು ಅವ್ರ ಮನೆ ಹತ್ರ ಹೋಗಬೇಡಿ. ಮತ್ತು ಈ ಹೋಗ್ಬೇಡ್ರಿ ಅನ್ನೋದಕ್ಕಿಂತ ಮುಂಚೆ ಅವರೇ ಒಂದು ಪೋಸ್ಟರ್ನ ಅವರ ಒಂದು ಇನ್ಸ್ಟಾ ಟ್ವಿಟರಲ್ಲೆಲ್ಲ ಹಾಕ್ಕೊಂಡಿದ್ದಾರೆ. ಯಾರು ದಯವಿಟ್ಟು ಅವ್ರ ಮನೆ ಹತ್ರ ಹೋಗ್ಬೇಡಿ ಗುರು. ಯಾಕಂದರೆ ಈ ಸತಿ ಅವರು ಬರ್ಡೇನ ಆಚರಣೆ ಮಾಡ್ಕೊಳ್ಳೋದಿಲ್ವಂತೆ. ಏನಪ್ಪ ವಿಷಯ ಅಂದರೆ, ನಮ್ಮ darshan ಸಾಹೇಬ್ರದ್ದು ಏನು ಒಂದು ಕೇಸ್ ಆಗಿದೆ, ಅರೆಸ್ಟ್ ಆಗಿದ್ದಾರೆ ಮರ್ಡರ್ ಕೇಸಲ್ಲಿ. ಆದ್ದರಿಂದ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಆದ್ದರಿಂದ ಫ್ಯಾನ್ಸ್ಗೆ ಮುಂಚೆನೇ ಅವರು ಆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಯಾಕಂದರೆ ಅವರು ಬರ್ಡೇ ಆಚರಣೆ ಮಾಡ್ಕೊತಾ ಇಲ್ವಂತೆ. ಆದ್ದರಿಂದ ಯಾರು ಹೋಗ್ಬೇಡ್ರಪ್ಪ. ಆಮೇಲೆ ಜನಸಂದಣಿ ಜಾಸ್ತಿ ಆಗ್ಬಿಟ್ಟು ಆಮೇಲೆ ಜಗಳ ಗಿಗಳ ಆಗ್ಬಿಟ್ಟು ಅಲ್ಲೂ ಸಮಸ್ಯೆಗಳಾಗ್ಬಿಡುತ್ತೆ. ಅದರಿಂದ ಯಾರು ಬರಬೇಡಿ ಅಂತ ಅವರೇ ಹಾಕ್ಕೊಂಡಿದ್ದಾರೆ. ಮತ್ತು ಅವರು ಇನ್ನೂ ಒಂದು ಮಟ್ಟಕ್ಕೆ ಮೇಲೋಗಿ ಟ್ರೋಲ್ ಪೇಜಸ್ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಒಂದು ಮೆಸೇಜ್ನ ಕೂಡ ಅವ್ರಿಗೂ ತಲುಪಲಿ ಅಂತ ಅನ್ನೋ ಕಾರಣಕ್ಕೆ ಈ ಒಂದು ಪೋಸ್ಟ್ನ ಹಾಕಿದ್ದಾರೆ. ಯಾಕಂದರೆ ಅವ್ರ ಪೋಸ್ಟ್ನ ಆಲ್ಮೋಸ್ಟ್ ಯಾರೂ ನೋಡಲ್ಲ, ಟ್ರೋಲರ್ಸ್ ಆದರೆ ಅದನ್ನ ಹಾಕೊಂಡು ರುಬ್ಬಿ ಸ್ವಲ್ಪ ಪಬ್ಲಿಸಿಟಿ ಮಾಡ್ತಾರಲ್ಲ, ಆದ್ದರಿಂದ ಅವ್ರು ಹಾಕ್ಕೊಂಡಿದ್ದಾರೆ ಸ್ನೇಹಿತರೆ. ಮತ್ತು ಬಿಲಿಟೆಡ್ ವಿಶಸ್ಸು ಹೇಳೋಣ ಹೋಗಲಿ, ಅಲ್ಲಿ ಬರ್ಡೇ ಅಂತೂ ಮಾಡ್ಕೊಳ್ಳಲ್ಲ, ಹ್ಯಾಪಿ ಬರ್ಡೇ ಅಂತನಾದರೂ ಹೇಳ್ಬೇಕಲ್ವ ನಾವು, ಇಲ್ಲಾಂದರೆ ನಮಗೂ ಬೇಜಾರಾಗುತ್ತೆ ಗುರು. ಮತ್ತು ಈ ಒಂದು ಎಲ್ಲ ಬಂದು ಬೇಜಾರಿಂದ ಅವರು ಹೊರಗಡೆ ಬಂದು, ನನ್ನ ಪ್ರಕಾರ 21ಕ್ಕೆ ಅವರು ಮೋಸ್ಟ್ಲಿ ಅವರ ಪೋಸ್ಟರ್ಸು ಇಲ್ಲ ಫಿಲಮ್ ಬಗ್ಗೆ ಏನೋ ಒಂದು ಹೇಳೋದಿತ್ತಂತೆ. ತುಂಬ ಬೇಜಾರಲ್ಲಿ ಇರೋ ಕಾರಣ ಅವರು ಎಲ್ಲನೂ ಮನಸ್ಸಲ್ಲಿ ಇಟ್ಕೊಂಡು ದುಃಖದಿಂದ ಇದ್ದಾರೆ. ಅವರು ದುಃಖದಿಂದ ಹೊರ ಬರಲಿ ಅಂತ ನಾವು ಬೇಡ್ಕೊಳ್ಳೋಣ ದೇವರಲ್ಲಿ, ಅಲ್ವಾ? ಮತ್ತು ಸ್ನೇಹಿತರೆ, ನೀವು ಒಂಚೂರು ವಿಶ್ ಮಾಡಿಬಿಡಿ ಹಾಗೆ ಕಮೆಂಟ್ ಬಾಕ್ಸಲ್ಲಿ. ನಮಸ್ಕಾರ.